ಇದು ಒಂದು ತಿಂಗಳು ಬಿಟ್ಟು ಎರಡು ತಿಂಗಳು ಸಿ ಬಿ ಐ ತನಿಖೆ ಆಗೋ ಮಟ್ಟ ಯಾವುದೇ ಕಾರಣಕ್ಕೂ ರೈತರು ನಾವು ಇಲ್ಲಿಂದ ಬಿಟ್ಟು ಕದಲಂಗಿಲ್ಲ. ಇದು ಒಂದೇ ನಿಮಗೆ ಎಚ್ಚರಿಕೆ. ಯಾಕಂದ್ರ ಪ್ರತಿ ಸಲ ಬಂದಾಗ್ಲೂ ರೈತರು ಬರ್ತಾರೋ, ಏನೋ ಒಂದ್ ನಾಲ್ಕು ಮಾತು ಮಾತಾಡ್ತಾರೋ, ಸಂಜೆ ಮಠ ಕೂಡ್ತಾರೋ, ಹೋಗ್ತಾರೋ, ಇದು ಒಂದಾಗೈತಿ ಇವ್ರಿಗೆ. ಇಲ್ಲಿ ಹಲವಾರು ತಪ್ಪು ತಡೆಗಳಾಗಿದ್ದಾವ, ನಾವು ಬಂದೇವೆ. ಆಗ ನಮಗೊಂದೇನೋ ಉಡಾಪೆ ಉತ್ತರ ಕೊಟ್ಕೊಂಡು ಕಳ್ಸ್ಯಾರ. ಆದ್ರೆ ಈ ಸಲ ಸಿ ಬಿ ಐ ತನಿಖೆ ಆದಾಗ ಯಾರ ಉಪ್ಪು ತಿಂದವ್ರು ನೀರಿಗೆ ಕುಡಿತಾರ. ಮತ್ತ ನಮಗ್ ಬೇಕಾಗಿದ್ದೇನ, ಒಳ್ಳೆ ತರದಿಂದ ಫ್ಯಾಕ್ಟ್ರಿ ನಡಿಬೇಕು. ನಮ್ಮ ಲೋಕಲ್ ಕಬ್ಬ ಬಂದ್ರೆ ರಗಡಾಕೈತಿ ನಮ್ಗೆ ಇಲ್ಲಿ ಫ್ಯಾಕ್ಟ್ರಿ. ಹೊರಗಿಂದ ಕಬ್ಬು ತರೋದ ಬೇಡ. ಆದ್ರೆ ಲೋಕಲ್ ಕಬ್ಬು ತರುವಂತಾದ ಮನಸ್ಸಿಲ್ಲ ಇಲ್ಲಿ. ಯಾಕಂದ್ರೆ ಲೋಕಲ್ ಕಬ್ಬು ತಂದವರು ಇಲ್ಲಿ ಬಂದು ನ್ಯಾಯ ಮಾಡ್ತಾರೋ, ಕರೆಕ್ಟ್ ಆಗಿ ನಡೆಸಂತಾರೋ, ರೊಕ್ಕ ಕೇಳ್ತಾರೋ, ಇದರಿಂದ ನಮಗೆ ತೊಂದರೆ ಆಕೈತೆ ಅಂತ ಹೊರಗಿನ ಕಬ್ಬಿಗೆ ಆಸೆ ಮಾಡತ್ತ. ನಾವು ಮೊದಲ ನಮ್ಮ ಲೋಕಲ್ ಕಬ್ಬು ತಗೊಂಡ್ರೆ ಇವ್ರನ್ನ ಜುಟ್ಲ ಹಿಡಿತೀವಿ ನಾವು. ಯಾಕಂದ್ರೆ ನಮ್ದು ಇಂಥದೈತಿ ಇಟ್ಟ ರಿಕವರಿ. ಈಗ ರಿಕವರಿ ಏಳು ಪರ್ಸೆಂಟ್ ಒಂಬತ್ತು ಪರ್ಸೆಂಟ್ ಮಾತಾಡಿದ್ರೆ ಇದೇನು ನಾವು ರೈತರಂದ್ರೆ ನಾವೇನು ಹುಚ್ಚರಲ್ಲ. ಡಿಸೆಂಬರ್ದಾಗ ನವೆಂಬರ್ದಾಗ ಕಬ್ಬು ರಿಕವರಿ ಬರಂಗಿಲ್ಲ, ಜನವರಿ ಫೆಬ್ರವರಿ ಬರಲೇಬೇಕಂತ ಎಲ್ಲರಿಗೂ ಗೊತ್ತಿದೆ. ಇವರು ಜನವರಿ ಫೆಬ್ರವರಿ ಕಬ್ಬನ್ನು ಏಳರಿಂದ ಒಂಬತ್ತು ಪರ್ಸೆಂಟ್ ತೋರ್ತಾರಂದ್ರೆ ಏನ್ ಅವರು ಮೂರ್ಖರು, ಏನ್ ನಾವು ಮೂರ್ಖರು, ಅದೇ ಗೊತ್ತಾಗೋತ್ ನಾವು. ಇವ್ರಿಗೆ ರೈತರಂದ್ರೆ ಏನ ತಿಳ್ಕೊಂಡಾರ ಅನ್ನೋದು ಗೊತ್ತಾಗೋತ್ ನಾವು. ದಯವಿಟ್ಟು ಇನ್ನೂ ಹಲವಾರು ಬಾರಿ ಮುಖಂಡರು ಮಾತಾಡೋರ್ದಾರು. ವಿಷಯ ಅಂತೂ ಪಾಂಪ್ಲೆಟ್ ಮಾಡೋರು ದೊಡ್ಡದ ಮಾಡ್ಯಾರ. ಹೇಳ್ಕೊಂತ ಹೋದ್ರೆ ಭಾಳ ಐತಿ ಫ್ಯಾಕ್ಟ್ರಿದು. ಇದಕ್ಕೆ ಉತ್ತರ ಸಿಗ್ಬೇಕಂದ್ರೆ ಸಿ ಬಿ ಐ ತನಿಖೆ ಆಗ್ಬೇಕು. ಅದೊಂದ ಸಿ ಬಿ ಐ ತನಿಖೆ ಆದಾಗನ ಈ ನಮ್ಮ ಏನ್ ನಾವು ಬರ್ದೇವಲ್ಲ ದೊಡ್ಡ ಪಾಂಪ್ಲೆಟ್, ಅದಕ್ಕೆ ಎಲ್ಲ ಉತ್ತರ ಸಿಗೋದು ಒಂದ ಸಿ ಬಿ ಐ ತನಿಖೆ ಆದಾಗ. ಸಿ ಬಿ ಐ ತನಿಖೆ ಆಗೋ ಮಟ್ಟ ನಾವಿಲ್ಲಿ ಕೂಡದಂತ ರೈತ ಮುಖಂಡರು ನಮ್ಮ ಜೀವ ಹೋಗ್ಲಿ, ಆದ್ರೆ ಸಿ ಬಿ ಐ ತನಿಖೆ ಆಗೋ ಮಟ್ಟ ನಾವ್ ಇಲ್ಲಿಂದ ಬಿಟ್ಟು ಕದ್ಲಂಗಿಲ್ಲ. ಸಿ ಬಿ ಐ ತನಿಖೆ ಆಗೋ ಮಟನೂ ಇಲ್ಲಿ ಏನು ಬಗೆಹರಂಗಿಲ್ಲ. ದಯವಿಟ್ಟು ಇಲ್ಲಿ ಬಂದಂತ ರೈತರು ತಿಳ್ಕೊರಿ, ನಾವು ನಮ್ಮ ಫ್ಯಾಕ್ಟ್ರಿಗಾಗಿ ಉಳಿವ ಉಳು ಉಳಿವಿಗಾಗಿ ನಾವು ಬಡದಾಡತ್ತೀವಿ. ಇನ್ನೊಂದು ನಮ್ಮ ರೈತರ ಉಳಿವಿಗಾಗಿ ನಾವು ಬಡದಾಡ್ಬೇಕಾಗೈತಿ. ಫ್ಯಾಕ್ಟ್ರಿ ಉಳಿವಿಗಾಗಿ ಅಂತ ಅಷ್ಟೇ ಅಲ್ಲ, ನಾವು ರೈತರು ಬದುಕಬೇಕಂದ್ರೆ ಸಂಘಟನೆ ತಗೊಂಡು ನಾವು ಹೋರಾಟ ಮಾಡಿದಾಗ ಮಾತ್ರ ಬದುಕ್ತೇವಿ. ನೀವು ತಿಳ್ಕೊರಿ, ಹದಿನೆಂಟು ಇಪ್ಪತ್ತು ವರ್ಷಗಳ ಹಿಂದೆ ಇದ್ದಂತ ಇಪ್ಪತ್ತೆಂಟು ಮೂರ್ ಸಾವಿರ ಬಿಲ್ ಬಿಟ್ರೆ ಇನ್ನೂ ಮಟ್ಟ ಒಂದ್ ರೂಪಾಯಿ ಏರ್ಸಿಲ್ಲ. ನಾ ಇವತ್ತು ಕಾಲಾಗ ಹಾಕೋ ಚಪ್ಪಲಿ ಐವತ್ತು ರೂಪಾಯಿ ಇತ್ತು, ಕೊಬ್ಬರಿ ಎಣ್ಣೆ ನೂರು ರೂಪಾಯಿ ಇತ್ತು. ಈಗ ಮೂರ್ನೂರ ಐವತ್ತು ಚಪ್ಪಲ್ ಆಗೈತೆ, ಮೂರ್ನೂರ ಐವತ್ತು ಕೊಬ್ಬರಿ ಎಣ್ಣೆ ಆಗೈತೆ. ದಯವಿಟ್ಟು ತಿಳ್ಕೊರಿ, ನಾವು ರೈತರು ಬೆಳೆದಂತ ಕಚ್ಚಾ ವಸ್ತುವಿಂದನೇ ಪ್ರತಿಯೊಂದು ಐಟಮ್ ರೆಡಿ ಆಕೈತಿ. ಹದಿನೆಂಟು ಇಪ್ಪತ್ತು.